ಎಲ್ಲೂ ನಾವು ದಾರ ಕಟ್ಟಿಲ್ಲ. ಕಟಿಂಗ್ ಪೀಸ್ ಆ ಕಡೆಗೆ ಬಿಡೋದು. ನಮಸ್ತೆ ಎಲ್ರಿಗೂ ಸ್ನೇಹಿತರೆ. ನೋಡಿ, ಇವತ್ತು 2x4 fitting ಮಾಡ್ತಾ ಇದ್ದೀವಿ. ಮಡ್ಡಿ ಎಲ್ಲ ರೆಡಿ ಆಗೈತೆ ನೋಡಿ. ಇದೇ ಫ್ಲೋರಿಂಗು 2x4. ನಿನ್ನೆ ಅಷ್ಟು ಕಂಪ್ಲೀಟ್ ಆಗಿತ್ತು. ಹಾಲಲ್ಲಿ ಹಾಕಬೇಕು. ಆ ಪೀಸ್ ಮೂಲೆ ಮಟ್ಟಕ್ಕೆ ತಿರುಗಿಸೈತೆ. ಈ ಮೂಲೆಯಿಂದ ಆ ಮೂಲೆಗೆ ಹಿಡಿದು ಕಟಿಂಗ್ ಪೀಸ್ ಆ ಕಡೆಗೆ ಬಿಡೋದು.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಇವಾಗ ಅದು ಹೆಂಗೂ ಹೈಟ್ ಬಂದೈತಲ್ಲ ಇದು ಪೂರ್ತಿ.
ಕಟ್ಟೆ ಮಾಡ್ಬೇಕದು.
ಹೌದಾ? ಅದು ಸಿಮೆಂಟಲ್ಲಿ ಕಟ್ಟೆ ಮಾಡಬೇಕಾ?
ಟೈಲ್ಸೇ ಹಾಕ್ಕೊಡ್ತೀವಿ, ಇಲ್ಲ ಸಿಮೆಂಟ್ ಮಾಡ್ಸಂಗಿದ್ರೆ ಮಾಡಿಸ್ರಿ.
ಒಂಥರ ಇರ್ತೈತೆ ಅಲ್ವಾ?
ಮುಚ್ಚೋತದ ಅದು. ಸಿಮೆಂಟ್ ಮಾಡಿಸಿದ್ರು ಟೈಲ್ಸ್ ಹಾಕಿದ್ರು ಮುಚ್ಚೋತದೆ. ಯಾಕೆ ಮುಚ್ಚೋತದೆ ಅಂದರೆ ವಾರ್ಡ್ರೂಪ್ ಮಾಡ್ತಾರಲ್ಲ, 4 ಇಂಚ್ ಹೈಟ್ ಮಾಡ್ತಾರೆ ಅವರು.
ಹಾಂ ಹಾಂ. ಅದು ಹೋಗಿ ಟೈಲ್ಸ್ ಹಾಕಿ ಕ್ಲೀನಾಗಿ ಹಲಗೆ ಗಿಲ್ಗೆ ಏನೋ ಹಾಕ್ದಂಗೆ ಅದೇ ಇರಲಿ ಅಲ್ಲ ಅಲ್ವಾ?
ಮಿಕ್ಸ್ ಟೈಲ್ಸ್ ಹಾಕ್ತೀನಿ ಬಿಡ್ರಿ.
ಹಾಂ.
ನೋಡಿ, ಇಷ್ಟ ಆಗಿತ್ತು ಹಾಲು.
ಅದಕ್ಕೆ ನಾನೇನು.
ಮಾಡ್ಬೇಕು ಇವಾಗ.
ಹಾಲು ಮೂಲೆ ಮಟ್ಟಕ್ಕೆ ತಿರುಗಿಸಿ ಬಿಟ್ಟಿದ್ವಿ, ಊಟಕ್ಕೆ ಹೋಗಿದ್ವಿ, ಈಗಷ್ಟೇ ಬಂದ್ವಿ. ಈಗ ಸದ್ಯಕ್ಕೆ ಕಿಚನ್ ಹಾಕ್ಕೊಂಡು ಮತ್ತು ಆ ಕಡೆ ಮೂಲೆ ಹಾಕಬೇಕು. ಆ ಟೈಲ್ಸ್ ಹಾಕ್ಕೊಂಡು ಈ ಕಿಚನ್ ಹಾಕ್ಕೊಂಡು ಇದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಹೋಗ್ತೀವಿ, ಬರ್ತೀವಿ ಇಲ್ಲಿಗೆ. ಈಗ ಸದ್ಯಕ್ಕೆ ಮಡ್ಡಿ ಇಲ್ಲ, ತಿಳಿ ಇಲ್ಲ. ತಿಳಿ ಇದೆ ಸ್ವಲ್ಪ, ಮಡ್ಡಿ ಇಲ್ಲ. ರೆಡಿ ಮಾಡ್ಕೊಬೇಕು ಮಡ್ಡಿ. ಎಮ್ ಸ್ಯಾಂಡ್ ಇಲ್ಲ. ಈಗ ರೋಪ್ ಮಿಷಿನ್ ಕಟ್ಟೋಕ್ಕೆ ನಮ್ಮ ಇಲ್ಲಿ ಗಾರೆ ಮೇಸ್ತ್ರಿಗಳು ಅಡ್ಡ ಇದು ಕಟ್ಟವ್ರೆ
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೋಡಿ. ಅಲ್ಲಿ ಅಡ್ಡ ಕಟ್ಟಿದ್ದಾರೆ ಗಾರೆ ಮೇಸ್ತ್ರಿಗಳು. ಸರ್ವೆ ನಾವು ರೋಪ್ ಮಿಷಿನ್ ಕಟ್ಕೊಂತ ಇದ್ದೀವಿ ನೋಡ್ರಿ, ಅಲ್ಲಿ ಕಟ್ಟಿದ್ದು. ಇಲ್ಲಿ ಏಕ ಸಾರ್ವೆ ಅಡ್ಡ ಹಾಕವ್ರೆ. ಏನು ಮಾಡ್ತೀರಾ ಇಲ್ಲಿ? ಹಿಂಗೆ ಅಡ್ಡ ಹಾಕವ್ರೆ, ಏನು ಮಾಡೋಕ್ಕಾಗಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ನೋಡಿ, ರೋಪ್ ಮಿಷಿನ್ಗೆ ಸಾರ್ವೆ ಅಡ್ಡ ಕಟ್ಟಿರೋ ಕಾರಣ ಇಲ್ಲಿ ಇಲ್ಲಿಂದ ಟೈಲ್ಸ್ ಹತ್ಕೊಂಡು ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಿಂಗಾಗ್ಬಿಟ್ಟೈತೆ. ಸಾರ್ವೆ ಅಡ್ಡ ಕಟ್ಟವ್ರಲ್ಲಿ. ಮಡ್ಡಿನೂ ಅಷ್ಟೇ ಹೊರಗಡೆಯಿಂದ ತಗೊಂಬರ್ಬೇಕು, ನೋಡಿಸ್ತೀನಿ. ಇಷ್ಟು ಮುಗ್ದಿದೆ ಟೈಲ್ಸ್ ಕೆಲಸ ಇಲ್ಲಿ ಹಾಲಲ್ಲಿ. ಆಲ್ಮೋಸ್ಟು ರೂಮೆಲ್ಲ ಕಂಪ್ಲೀಟ್ ಆಯಿತು, ಕಿಚನ್ ಕಂಪ್ಲೀಟ್ ಆಯಿತು, ಹಾಲಲ್ಲಿ ಇಷ್ಟು ಕಂಪ್ಲೀಟ್ ಆಗಿದೆ. ನೋಡಿ, ನಮ್ಮ ರಂಗ ಟೈಲ್ಸ್ ಇಡ್ತಾವನೆ. ನೋಡಿ, ಎಲ್ಲ ರಸ್ಮಟ್ಟ ಇಟ್ಕೊಂಡೆ ಅಕ್ಕ ಬಂದಿರೋದು. ಫೈನಲ್ ಇದು ಫಿನಿಶಿಂಗ್ ಆಗ್ತಿದ್ದಂಗೆನೆ ಮೆಜರ್ಮೆಂಟ್ ತೋರಿಸ್ತೀನಿ ಯಾವ ಥರ ಬಂದಿರ್ತದೆ ನೋಡಿ. ನೋಡಿ, ಎಲ್ಲೂ ನಾವು ದಾರ ಕಟ್ಟಿಲ್ಲ. ಕೊಡಮ್ಮ, ಫೆವಿಕ್ವಿಕ್ ಕೊಡಮ್ಮ. ಫೈನಲಿ ಇಷ್ಟು ಮುಗ್ದು ಇಷ್ಟು ಕಂಪ್ಲೀಟ್ ಆಗಿದೆ ಕೆಲಸ. ಇನ್ನು ನಾಳೆ ಬಂದರೆ ಈ ಪೀಸು ಮತ್ತು ಈ ಫ್ಲೋರಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ನಾಳೆ. ಈ ಫ್ಲೋರಿಂಗ್ ಪೂರ್ತಿ ಕಂಪ್ಲೀಟ್ ಮಾಡಿ ಮೇಲೆ ಚಿಲ್ಲರೆ ಕೆಲಸ ಇರ್ತದೆ. ನಾಳೆಗೆ ಇಷ್ಟು ಕಂಪ್ಲೀಟ್ ಮಾಡ್ತೀವಿ. ಇವತ್ತಿಗೆ ಇಷ್ಟು ಮುಗೀತು. ಇದೇ ಥರ ಟೈಲ್ಸು ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.